ಸನ್ಮಾನ ಅಧ್ಯಕ್ಷರೇ ಬೆಳಗ್ಗೆ ಪತ್ರಿಕೆಯಲ್ಲೆಲ್ಲನೂ ಕೂಡ ಕನ್ನಡಿಗರೇ ಮೀಸಲಾತಿ ಅಂತ ಬಂತು ಅದಾಗಿದ್ದ ಅರ್ಧ ಗಂಟೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಮೀಸಲಾತಿ ಕರ್ನಾಟಕ ನಮ್ಮ ನಿರುದ್ಯೋಗಿ ಯುವಕರಿಗೆ ಅದಾದ ಅರ್ಧ ಗಂಟೆಯಲ್ಲಿ ಇಲ್ಲ ಡಿಲೀಟ್ ಮಾಡಿದ್ರು ಅದನ್ನು ಸಿಎಂ ಪೋಸ್ಟ್ ಇತ್ತಲ್ಲ ಸಿ ಎಮ್ದು ಪೋಸ್ಟ್ ಅವ್ರ ಖಾತೆಯಿಂದನೇ ಮಾಡಿರೋದು ಡಿಲೀಟ್ ಮಾಡಿಬಿಟ್ಟು ಇಲ್ಲ ಫಿಫ್ಟಿ ಪರ್ ಸೆವೆಂಟಿ ಫೈವ್ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂತಾಯಿತು ಆಮೇಲೆ ಅದ ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ನೋಡಿದೆ ಅದಾದ ಎಂಟೈರ್ ಡಿಲೀಟು ಅಂದ್ರೆ ಮುಖ್ಯಮಂತ್ರಿಗಳದು ನಾನು ಹೇಳ್ತಾ ಇರೋ ಖಾತೆ ಬೇರೆದಲ್ಲ ಅದಕ್ಕೆ ಅಲ್ಲ ನೀವು ಕ್ಲಾರಿಫಿಕೇಶನ್ ಸರ್ ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಒಂದೇ ನಿಮಿಷ ಒಂದೇನು ಕ್ಲಾ ನಾನು ವಿರುದ್ಧ ಮಾತಾಡ್ತಾ ಇಲ್ಲ ನಾನು ಸಿದ್ದರಾಮಣ್ಣವರು ನನ್ನೇನು ಯತ್ನಾಳವ್ರು ಅಲ್ಲ ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯನವ್ರನ್ನ ಅಂದ್ರೆ ಗಟ್ಟಿ ನೀವ್ ಇರ್ಬೇಕು ಇದನ್ನ ಇದನ್ನ ಬಣ್ಣ ಹಾಕ್ಲಾಕ್ ಹೋಗ್ಬೇಡ್ರಿ ನಮಗ ಸಿದ್ಧರಾಮಯ್ಯನವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ ಅವ್ರ ಕಚೇರಿಗೆ ಹೋಗೆಲ್ಲ ಅವ್ರು ಮಾರಿ ನೋಡೋಲ್ಲ ನೀವು ಅಂತ ಹೇಳಿದ್ರಿ ನೀವು ಹಿಂಗೆ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಎತ್ತಳು ಏನೂ ಆಗೋದಿಲ್ಲ ಎತ್ತ ಸಿದ್ದರಾಮಯ್ಯನವ್ರ ಬಳಿ ಹೋಗಿಲ್ಲ ಅವರು ಯಾವ್ದರ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡೆ ನಾನು ಎಡ್ಜಸ್ಟ್ಮೆಂಟ್ ರಾಜಕಾರಣಿ ಮಾಡಿ ಬಿಡಿ ನನ್ನನು ಕೂಡ ನಾವು ಈ ಕನ್ನಡ ಮೀಸಲಾತಿ ಬಗ್ಗೆ ಸಿ ಎಂ ಅವರು ಪೋಸ್ಟ್ಗಳನ್ನು ಪದೇ ಪದೇ ಚೇಂಜ್ ಮಾಡೋದ್ರಿಂದ ಬೇರೆ ಯಾರ್ದಾಗಿದ್ದರೆ ಪರವಾಗಿಲ್ಲ ಬೇರೆ ಯಾರೋ ಮಾಡಿದರೂ ಪರವಾಗಿಲ್ಲ ಸಿ ಎಂ ಅಫಿಷಿಯಲ್ ಖಾತೆಯಿಂದ ಮೂರು ಬಾರಿ ಚೇಂಜ್ ನೀವು ಕನ್ನಡ ಕಾವಲು ಸಮಿತಿಯ ಮೊದಲ ಅಧ್ಯಕ್ಷರು ನೀವು ನಿಮ್ಮ ಜೀವನ ಪ್ರಾರಂಭ ಮಾಡಿದ್ದೆ ಅಲ್ಲಿ ನಿಮ್ಮಿಂದ ನಾವು ಇದನ್ನು ಬಯಸಿರಲಿಲ್ಲ ಅದಕ್ಕೆ ಒಂದು ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗಲಿ ಈ ಪತ್ರಿಕೆಯಲ್ಲಿ ಬಂದಿರೋ ಅಂಥದ್ದು ಪದೇ ಪದೇ ಹಾಕಿದ್ದಾರೆ ಅದರಲ್ಲಿ ಪೋಸ್ಟ್ ಅಳಿಸಿದೆ ಪೋಸ್ಟ್ ಅಳಿಸಿ ಹೊಸ ಪೋಸ್ಟ್ ಮಾಡಿದ ಮುಖ್ಯಮಂತ್ರಿ ಅಂತ ಮುಖ್ಯಮಂತ್ರಿಗಳಿಗೆ ಇದು ಒಳ್ಳೆಯದಲ್ಲ ಈ ಈ ಬೆಳವಣಿಗೆ ಒಳ್ಳೆಯದಲ್ಲ ದಯವಿಟ್ಟು ನೀವು ತೀರ್ಮಾನ ಮಾಡಿದರೆ ಅದು ಕ್ಯಾಬಿನೆಟಲ್ಲಿ ತೀರ್ಮಾನ ಆಯಿತು ಅಂತ ಪೋಸ್ಟ್ ಆಯಿತು ಮೊದಲು ನೂರು ಪರ್ಸೆಂಟ್ ಮೀಸಲಾತಿ ಕ್ಯಾಬಿನೆಟಲ್ಲಿ ತೀರ್ಮಾನ ಅಂತ ನಿಮ್ಮ ಇಲಾಖೆ ಇದರಿಂದ ಪೋಸ್ಟ್ ಮಾಡಿದ್ರು ಅದಾದಮೇಲೆ ಮತ್ತೆ ಕ್ಯಾಬಿನೆಟಲ್ಲಿ ಆ ಥರ ತೀರ್ಮಾನನೇ ಆಗಿಲ್ಲ ಅಂತಲೇ ಮತ್ತೆ ಪೋಸ್ಟ್ ಹಾಕಿದ್ದಾರೆ ಇದೇನು ಒಂಥರ ತೊಗಲಕ್ಕ ದರ್ಬಾರ್ ಆದಂಗೆ ಆಗಿದೆ ಅದಕ್ಕೋಸ್ಕರ ದಯವಿಟ್ಟು ರಾಜ್ಯದ ಕನ್ನಡಿಗರಿಗೆ ಒಂದು ಮೆಸೇಜ್ ಹೋಗ್ಬೇಕಾಗಿದೆ ದಯವಿಟ್ಟು ಕ್ಲಾರಿಫಿಕೇಷನ್ ಮಾಡಿ ದಯವಿಟ್ಟು ಮೊನ್ನೆ ಅಧ್ಯಕ್ಷರೇ ಯಾವ ಮೊಹಮ್ಮದ್ ಬಿನ್ ತೊಗುಲಕ್ಕೂ ಆಡಳಿತನೂ ಆಗಿಲ್ಲ ಇಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತನೇ ಇರೋದು ಕರ್ನಾಟಕದಲ್ಲಿ ಅದರಿಂದ ನೆನ್ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸೋಮವಾರ ಅದು ಅರ್ಧಂಬರ್ಧ ಡಿಸ್ಕಷನ್ ಆಯಿತು ಪೂರ್ಣ ತೀರ್ಮಾನ ಮಾಡೋಕ್ಕಾಗಲಿಲ್ಲ ನಾವು ಅದಕ್ಕೆ ನಾನು ಹೇಳಿದೆ ಅಷ್ಟರಲ್ಲಿ ಪತ್ರಿಕೆ ಎಲ್ಲ ಬಂದ್ಬಿಟ್ಟಿತ್ತು ಅದಕ್ಕೆ ನಾನು ಹೇಳಿದೆ ಇನ್ನೊಂದು ಸಾರಿ ಚರ್ಚೆ ಮಾಡೋಣಪ್ಪ ಅದನ್ನು ಕೂಲಂಕಿಸುವ ಚರ್ಚೆ ಮಾಡಿ ವಿಶ್ ಹ್ಯಾವ್ ಟು ಟೇಕ್ ಎ ಡಿಸಿಷನ್ ಅಂತ ಹೇಳಿದ್ದೀನಿ ಹಾಗಾಗಿ ಸ್ವಲ್ಪ ಗೊಂದಲ ಆಗಿದೆ ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದು ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀನಿ ಮಂತ್ರಿಗೆ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್